ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಜೋಕ್ ಹೇಳ್ತೀನಿ, ಆದರೆ ನೀವು ಯಾರೂ ನಗಬಾರದು. ನಿನ್ನೆ ಇಲ್ಲ ಮೊನ್ನೆ ನಮ್ಮ ಅಮಿತ್ ಶಾ ಅವರ ಹುಟ್ಟುಹಬ್ಬ. ಆ ಸಂದರ್ಭದಲ್ಲಿ PrashantKishor ಅಂಥೇಳಿ ಜನಸ್ವರಾಜ್ ಪಕ್ಷದ ಮುಖ್ಯಸ್ಥ ಬಿಹಾರದಲ್ಲಿ ಒಂದು ದೊಡ್ಡದಾದಂಥ ಅಲಿಗೇಷನ್ನನ್ನು, ಆರೋಪವನ್ನು ಅಮಿತ್ ಶಾ ಅವರ ಮೇಲೆ ಮಾಡಿದ್ದಾರೆ. ಜೋಕ್ ಏನು ಅಂದರೆ ಅದೇ, ಅವ್ರು ಹೇಳ್ತಾರೆ 243 ಕಾನ್ಸ್ಟಿಟ್ಯೂಯೆನ್ಸಿ ಇದ್ದಾವೆ ಬಿಹಾರದಲ್ಲಿ, ಅದರಲ್ಲಿ 3 ಕಾನ್ಸ್ಟಿಟ್ಯೂಯೆನ್ಸಿಯ ಅಭ್ಯರ್ಥಿಗಳನ್ನು ಅಮಿತ್ ಶಾ ಅವರು ಕಿಡ್ನ್ಯಾಪ್ ಮಾಡಿಸಿದ್ದಾರೆ. ಮಾಡಿಸಿ ಅವರು ನಾಮಪತ್ರ ಸಲ್ಲಿಸಲಾರದ ಹಾಗೆ ಅವರಿಗೆ ಧಮಕಿ ಹಾಕಿದ್ದಾರೆ. ಅವರು ಹೆದರ್ಕೊಂಡು ಓಡಿ ಹೋಗಿ ಸಮಯಕ್ಕೆ ಸರಿಯಾಗಿ ನಾಮಪತ್ರ ಸಲ್ಲಿಕೆ ಮಾಡಿಲ್ಲ. ಅಮಿತ್ ಶಾ ಅವರು ಜನ್ಸ್ವರಾಜ್ ಪಾರ್ಟಿಯ ಹೆಸರು ಹೇಳಿ ಸಂಪೂರ್ಣವಾಗಿ ಹೆದರ್ಕೊಂಡ್ಬಿಟ್ಟಿದ್ದಾರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ. ಇದು ಜೋಕ್, ಆದ್ದರಿಂದ ನಿಮಗೆ ನಗಬ್ಯಾಡ್ರಿ ಅಂತ ಹೇಳಿದೆ. ನೋಡಿ, ಬಿಹಾರದಲ್ಲಿ ಚುನಾವಣೆ ಆಗ್ತಾಯಿದೆ. ಪ್ರಾರಂಭದಿಂದ ಯಾವಾಗಲೂ ಕೂಡ ನಾವು RJD ಪಕ್ಷವನ್ನು ಹೇಳುವಾಗ ಸಮಾನಾಂತರವಾಗಿ ಪರ್ಯಾಯವಾಗಿ ಜನ್ಸುರಾಜ್ ಪಕ್ಷದ PrashantKishor ಅವರು ಕೂಡ ರಣಾಂಗಣದಲ್ಲಿದ್ದಾರೆ ಅಂತ ಹೇಳ್ತಾ ಬಂದ್ವಿ. ಅದಕ್ಕೆ ಕಾರಣವೂ ಇದೆ. ಕಾರಣ ಏನಪ್ಪ ಅಂದರೆ, ಮೊದಲನೇದಾಗಿ ಸತತ 3.5 ವರ್ಷಗಳಿಂದ ಈ ಮನುಷ್ಯ ಯಾರು, PrashantKishor ಬಿಹಾರದಲ್ಲಿ ಪಾದಯಾತ್ರೆ ಮಾಡ್ತಾ ಇದ್ದಾರೆ. ನೂರಾರು ಕೋಟಿ ರೂಪಾಯಿಗಳನ್ನು ಇದಕ್ಕಾಗಿ ವ್ಯಯಿಸಿದ್ದಾರೆ. ಮತ್ತು ಬಿಹಾರದ ಚುನಾವಣೆ ಇದೆಯಲ್ಲ, ಅದು ಇಡೀ ಭಾರತ ದೇಶದ ರಾಜಕಾರಣದ ದಿಕ್ಕು ದೆಸೆಯನ್ನು ಬದಲಿಸುವಂಥ ಚುನಾವಣೆ ಅಂತ ಅವ್ರು ಹೇಳ್ತಾ ಪ್ರತಿ ಬಾರಿ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾಯಿದ್ರು. Prashant ಕಿಶೋರ್ಗೆ ವಿಶೇಷವಾದಂಥ ಬೆಲೆ ಬಂದದ್ದು, ಅವರ ಮಾತಿಗೆ ಮೌಲ್ಯ ಅಂತ ಬಂದದ್ದು ಯಾವ ಸಂದರ್ಭದಲ್ಲಿ ಅಂದರೆ, ಅದು ನರೇಂದ್ರ ಮೋದಿ ಅವರು 2014ರ ಚುನಾವಣೆಯ ಸಂದರ್ಭದಲ್ಲಿ ಈತನನ್ನು ಸ್ಟ್ರಾಟಜಿಸ್ಟ್ ಅಂತ ಮಾಡಿದ್ದರಿಂದಾಗಿ. ಚುನಾವಣೆಯಲ್ಲಿ ಅಭೂತಪೂರ್ವವಾದ ಯಶಸ್ಸು ಕಾಣ್ತಾರೆ ನರೇಂದ್ರ ಮೋದಿಯವರು. ಅದಾದ ಮೇಲೆ ಈ Prashant ಕಿಶೋರ್ಗೆ ಒಂದು ಆಸೆ ಶುರುವಾಗುತ್ತೆ. ಏನಪ್ಪ ಅಂದರೆ, ನನ್ನನ್ನು ನರೇಂದ್ರ ಮೋದಿಯವರು ರಾಜ್ಯಸಭಾ ಸದಸ್ಯನನ್ನಾಗಿ ಮಾಡಬೇಕು, ನಾನು MP ಆಗಬೇಕು, ಯಾವುದೇ ಶ್ರಮ ಇಲ್ಲದೆ MP ಆಗಬೇಕು, ನರೇಂದ್ರ ಮೋದಿ ಅವರು ನನ್ನನ್ನು ಗುರುತಿಸಬೇಕು ಮತ್ತು ನನ್ನ ಅಡ್ವೈಸ್ಗಳನ್ನು ನಿರಂತರವಾಗಿ ತೆಗೆದುಕೊಳ್ಳಬೇಕು, ಅವರ ಥಿಂಕ್ ಟ್ಯಾಂಕ್ ಏನಿದೆ ಅದರ ಉಸ್ತುವಾರಿಯನ್ನು ನಾನು ಮಾಡಬೇಕು. ಇದು Prashant ಕಿಶೋರ್ನ ಭಾಳ ದೊಡ್ಡದಾದಂಥ ಆಸೆಯಾಗಿರುತ್ತೆ. ನರೇಂದ್ರ ಮೋದಿ ಅವರಿಗೆ ಯಾರಿಗೆ ಯಾವ ಸ್ಥಾನವನ್ನು ಕೊಡಬೇಕು, ಎಷ್ಟು ಬೆಲೆಯನ್ನು ಕೊಡಬೇಕು ತುಂಬ ಚೆನ್ನಾಗಿ ಗೊತ್ತಿದೆ. ಮತ್ತು ಅದರಲ್ಲಿ ಆತ ಪಳಗಿದಂಥ ವ್ಯಕ್ತಿ ಸ್ವಾಮಿ.
ನೋಡಿ, ಸತತವಾಗಿ 25 ವರ್ಷ ರಾಜಕಾರಣ ಮಾಡಿದ್ದಾರೆ ಅಂದರೆ ಅವ್ರಿಗೆ ಯಾರ ಸ್ಥಾನಮಾನ ಏನು, ಯಾರ ಅರ್ಹತೆ ಏನು, ಕ್ಷಮತ್ವ ಏನು, ಯಾರಿಂದ ಯಾವ ಕೆಲಸ ಮಾಡಿಸ್ಬೇಕು ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಯಾವಾಗ ಇವ್ರಿಗೆ ನಿರಾಸೆ ಆಯಿತು, ಹೋದರು ನಿತೀಶ್ ಕುಮಾರ್ ಹತ್ರ ಹೋಗಿ ವೈಸ್ ಪ್ರೆಸಿಡೆಂಟ್ ಆದರು. ಅಲ್ಲಿ ಕೂಡ ಇವ್ರಿಗೆ ಸಮಾಧಾನ ಆಗಲಿಲ್ಲ, ಅಲ್ಲಿಂದ ಎದ್ದು ಬಂದರು. ಅದಾದ ಮೇಲೆ ನರೇಂದ್ರ ಮೋದಿ ಅವರ ವಿರುದ್ಧ ಯಾರ್ಯಾರು ಸೆಣಸ್ತಾರೋ ಅವರಿಗೆಲ್ಲ ಸ್ಟ್ರಾಟಜಿಸ್ಟ್ ಆದರು, ಭವಿಷ್ಯವನ್ನು ನುಡಿಲಿಕ್ಕೆ ಶುರು ಮಾಡಿದರು, ತಂತ್ರಗಾರಿಕೆ ಮಾಡಿಕೊಡ್ಲಿಕ್ಕೆ ಶುರು ಮಾಡಿದ್ರು. ಈ ತಂತ್ರಗಾರಿಕೆಯಿಂದನೇ ಅವರೆಲ್ಲ ಗೆದ್ದಿದ್ದಾರೆ ಅಂತ ಇವರು ಭ್ರಮಿಸ್ಕೊಳ್ಳಿಕ್ಕೆ ಶುರು ಮಾಡಿದರು. ರಾಜಕಾರಣದಲ್ಲಿ ಒಂದು ವಿಷಯ ಇದೆ ಸ್ವಾಮಿ, ಏನಪ್ಪ ಅಂದರೆ ಯಾವುದೇ ತಂತ್ರಗಾರ ತಂತ್ರಗಳನ್ನು ರಾಜಕಾರಣಿಗಳಿಗೆ ಆತ ಹೇಳಬಲ್ಲ, ಅದಾದ ಮೇಲೆ ಅದನ್ನು ಅನುಷ್ಠಾನಕ್ಕೆ ತಂದು ಗೆದ್ದುಕೊಂಡು ಬರಬೇಕಾದಂಥ ಹೊಣೆಗಾರಿಕೆ ಸ್ವತಃ ರಾಜಕಾರಣಿಗಿರುತ್ತೆ. ಈತ ಹೇಳ್ತಾರೆ, ಇಂಥಲ್ಲಿ ಇವ್ರು ನಿಲ್ಲಿಸು, ಇಂಥಲ್ಲಿ ಇವ್ರು ನಿಲ್ಲಿಸು, ಇಂಥಲ್ಲಿ ಇವ್ರು ನಿಲ್ಲಿಸು, ಇದನ್ನು ಪ್ರಣಾಳಿಕೆ ಮಾಡೋಣ, ಈ ಪ್ರಣಾಳಿಕೆಯಲ್ಲಿ ಈ ಎಲ್ಲ ಅಂಶಗಳನ್ನ ಇಟ್ಕೊಳ್ಳೋಣ, ಅದಾದ ಮೇಲೆ ನೀವು ಚುನಾವಣೆಗೆ ಇಷ್ಟೇ ಪ್ರಚಾರ ಮಾಡಿ, ಇಷ್ಟು ರ್ಯಾಲಿಗಳನ್ನು ಮಾಡಿ ಅಂತೆಲ್ಲ ಇವರು ಅಂಕಿಅಂಶಗಳನ್ನ ಕೊಡ್ತಾರೆ. ಆದರೆ ರಾಜಕಾರಣಿ ಎಂಥ ಪರಮ ನೀಚನಾಗಿರ್ತಾನೆ ಅಂದರೆ, ಈ PrashantKishor ಇದಲ್ಲ, ಪ್ರಶಾಂತ್ ಕಿಶೋರ್ನ ಅಡ್ಡಡ್ಡ ನುಂಗುವಷ್ಟು ಆತನಿಗೆ ತಾಕತ್ತಿರುತ್ತೆ ಪ್ರತಿ ರಾಜಕಾರಣಿಗೂ. ಅಂಥ ತಲೆ ಆತನಿಗಿರುತ್ತೆ. ಆದ್ದರಿಂದ ರಾಜಕಾರಣದಲ್ಲಿ ಆತ ಎಲ್ಲವನ್ನೂ ದಕ್ಕಿಸಿಕೊಂಡು ಬರ್ತಾ ಇರುವಂಥ ವ್ಯಕ್ತಿಯಾಗಿರ್ತಾನೆ. ಆದರೆ ಇದು ಪ್ರಶಾಂತ್ ಕಿಶೋರಿಗೆ ಗೊತ್ತಾಗೋದಿಲ್ಲ. PrashantKishor ಅನ್ಕೋತಾರೆ ಅಂದರೆ, ಭಾರತ ದೇಶದ ರಾಜಕಾರಣದಲ್ಲಿ ಹೊಸ ಹೊಳಹನ್ನು ಕೊಟ್ಟದ್ದೇ ನಾನು, ನನ್ನಿಂದಾಗಿಯೇ ಇವರೆಲ್ಲ ಗೆದ್ದಿದ್ದಾರೆ, ನಾನೇ ಯಾಕೆ ಆಗಬಾರದು, ನಾನೇ ಯಾಕೆ ಈ ದೇಶದ ಪ್ರಧಾನಿ, ಈ ದೇಶದ ಮುಖ್ಯಮಂತ್ರಿ, ಆ ರಾಜ್ಯದ ಮುಖ್ಯಮಂತ್ರಿ ಆಗಬಾರ್ದು ಅಂತ ತನ್ನ ಮೂಲ ಪ್ರದೇಶವಾದ ಬಿಹಾರಕ್ಕೆ ಹೋಗ್ತಾರೆ. ಬಿಹಾರದಲ್ಲಿ ತಯಾರಿಯನ್ನು ಮಾಡ್ಕೋತಾರೆ, ನಿರಂತರವಾಗಿ ಅಡ್ರೆಸ್ ಮಾಡಲಿಕ್ಕೆ ಶುರು ಮಾಡ್ತಾರೆ. 9th class fail ಅಂಥೇಳಿ ಆತನ ಬಗ್ಗೆ ಮಾತಾಡಲಿಕ್ಕೆ ಶುರು ಮಾಡ್ತಾರೆ. ಯಾವಾಗ ನಿನ್ನ ಕ್ವಾಲಿಫಿಕೇಷನ್ ಏನು ಅಂತ ಕೇಳಿದಾಗ PrashantKishor ತನ್ನ ಕ್ವಾಲಿಫಿಕೇಷನನ್ನು ಹೇಳಲಿಕ್ಕೆ ಹಿಂದೇಟನ್ನು ಹಾಕ್ತಾರೆ. ನೋಡಿ, ರಾಜಕಾರಣದಲ್ಲಿ ನೀವು ಇನ್ನೊಬ್ಬರನ್ನು ಬೈಯೋದು ಭಾಳ ಸುಲಭ, ಇನ್ನೊಬ್ಬರನ್ನ ತೆಗಳೋದು ತುಂಬ ಅತ್ಯಂತ ಸುಲಭ. ನಿಮ್ಮವರೆಗೆ ಬಂದಾಗ ನೀವು ಮುಜುಗರವನ್ನು ಅನುಭವಿಸಲಾರದೆ ಅದನ್ನು ಹೇಳಲಿಕ್ಕೆ ಮಾನಸಿಕವಾಗಿ ಸಿದ್ಧರಿರಬೇಕು. ಇಲ್ಲದೇ ಇದ್ದರೆ ಹಿಂದೇಟು ಹಾಕಬೇಕಾದಂಥ ಪ್ರಸಂಗ ಬಂದೊದಗತ್ತೆ. ಉದಾಹರಣೆಗೆ ರಾಹುಲ್ ಗಾಂಧಿ. ರಾಹುಲ್ ಗಾಂಧಿ ನಿನ್ನ ಜಾತಿ ಯಾವುದು, ನಿನ್ನ ಜಾತಿ ಯಾವುದು, ನಿನ್ನ ಜಾತಿ ಯಾವುದು ಅಂತ ಎಲ್ಲರೂ ಕೇಳ್ತಾರೆ. ಅಪ್ಪಿತಪ್ಪಿ ರಾಹುಲ್ ಗಾಂಧಿಗೆ ನಿನ್ನ ಜಾತಿ ಯಾವುದು ಅಂತ ಕೇಳಿದಾಗ ಕೆಂಡಾಮಂಡಲಾದ ವ್ಯಕ್ತಿ ರಾಹುಲ್ ಗಾಂಧಿ ಅಲ್ಲ, ಆತನ ಸಹೋದ್ಯೋಗಿ ಆದಂಥ ಅಖಿಲೇಶ್ ಯಾದವ್. ನೀವು ಯಾವ ಜಾತಿ, ನೀವು ಮೋಸ್ಟ್ಲಿ ಬ್ರಾಹ್ಮಣರಿರಬೇಕು ಅಂತ ಶುರು ಮಾಡಿಬಿಟ್ರು. ಕ್ಯಾ ಹೈ ಆಪ್ಕಾ ನಾಮ್? ಶರ್ಮಾಜಿ. ಹಾಂ, ಮುಜೆ ಪತಾ ಚಲ್ ಗಯಾ, ಶರ್ಮಾಜಿ ಮುಜೆ ಪತಾ ಚಲ್ ಗಯಾ. ಅಂದರೆ ಶರ್ಮಾ ಅಂತ ಹೆಸರಿರೋರು ಮೂಲ ಪ್ರಶ್ನೆಗಳನ್ನು ಕೇಳ್ತಾರೆ ಅಂತ ಆತನ ಮನಸ್ಸಲ್ಲಿ, ಶರ್ಮಾ ಅಂತ ಹೇಳೋರು ಬ್ರಾಹ್ಮಣರು, ಇವರು RSSನವರು ಅಂತ ಆತನ ಮನಸ್ಸಲ್ಲಿ. ಹೀಗಾಗಿ ರಾಹುಲ್ ಗಾಂಧಿ ಉಳಿದವರ ಜಾತಿ ಕೇಳ್ಬೋದು, ರಾಹುಲ್ ಗಾಂಧಿ ಜಾತಿಯನ್ನು ಯಾರು ಕೇಳಬಾರ್ದು, ಇದು ಪ್ರಶ್ನೆ. ಇರಲಿ, ನಾವು ನೇರವಾಗಿ PrashantKishor ವಿಚಾರಕ್ಕೆ ಬರೋಣ. ಹೀಗಿರುವಂಥ PrashantKishor ನಿರಂತರವಾಗಿ ರ್ಯಾಲಿ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಕೊನೆಗೆ ಯಾವ ವ್ಯಕ್ತಿ ತೇಜಸ್ವಿ ಯಾದವ್ ಎದುರುಗಡೆ ಚುನಾವಣೆಗೆ ನಿಲ್ತೀನಿ ಅಂತ ಹೇಳಿರ್ತಾರೋ ಆ ವ್ಯಕ್ತಿ ಇದ್ದಕ್ಕಿದ್ದ ಹಾಗೆ ನಾನು ಚುನಾವಣೆಗೆ ನಿಲ್ಲೋದಿಲ್ಲ ಅಂತ ಹೇಳ್ತಾರೆ. ಯಾಕೆ ನಿಲ್ಲೋದಿಲ್ಲ? ರಾಘೋಪುರ್ ಕಾನ್ಸ್ಟಿಟ್ಯೂನ್ಸಿಯಿಂದ ಯಾಕೆ ನಿಲ್ಲೋದಿಲ್ಲ? ಯಾಕೆ ಅಂದರೆ ನಾನು ಸಂಘಟನೆಯನ್ನು ಮಾಡಬೇಕು, ಅದಕ್ಕೆ ನಿಲ್ಲೋದಿಲ್ಲ. ಹಾಗಾದ್ರೆ ನರೇಂದ್ರ ಮೋದಿ ಸಂಘಟನೆ ಮಾಡಲ್ವಾ? ಅಮಿತ್ ಶಾ ಸಂಘಟನೆ ಮಾಡಲ್ವಾ? ಉಳಿದ ರಾಜಕಾರಣಿಗಳು ಸಂಘಟನೆ ಮಾಡಲ್ವಾ? ಯೋಗಿ ಆದಿತ್ಯನಾಥ್ ಸಂಘಟನೆ ಮಾಡಿ ಎಲ್ಲರೂ ಸಂಘಟನೆ ಮಾಡ್ತಾರಲ್ವಾ? ನೀನು ವಿಶೇಷ ಏನದರಲ್ಲಿ ಅಂದರೆ, ಚುನಾವಣೆಯಲ್ಲಿ ಸೋಲುವ ಭಯದಿಂದ ಈಗಲೇ ಕಾಲ್ಕಿತ್ತಂಥ ವ್ಯಕ್ತಿ ಈ PrashantKishor. ಹಾಗಾದರೆ ಈಗ 3 ಜನರನ್ನ ಅಬ್ಡಕ್ಷನ್ ಮಾಡಿದ್ದಾರೆ, ಅವ್ರಿಗೆ ಹೆದರಿಸಿದ್ದಾರೆ, ಬ್ಲ್ಯಾಕ್ಮೇಲ್ ಮಾಡಿದ್ದಾರೆ ಅಂತ ಯಾಕೆ ಹೇಳ್ತಾ ಇದ್ದಾರೆ? ಯಾಕೆಂದರೆ ಬಿಹಾರದ ರಾಜಕಾರಣದಲ್ಲಿ ಚುನಾವಣಾ ಹಿನ್ನೆಲೆಯಲ್ಲಿ ಈಗ ಈತನ ಜನಸುರಾಜ್ ಪಕ್ಷ ಅನ್ನುವುದು ಸುದ್ದಿಯಲ್ಲೇ ಇಲ್ಲ. ಯಾವ ಬಿಹಾರದಲ್ಲಿ ಎಲ್ಲ ಚಾನೆಲ್ಗಳು ತ್ರಿಕೋಣ ಹೋರಾಟ, ತ್ರಿಕೋಣ ಹೋರಾಟ, ಒಂದು ಕಡೆ RJD ಮಹಾಗಠಬಂಧನು, ಒಂದು ಕಡೆ NDA ಮಹಾಗಠಬಂಧನ್ನು, ಇನ್ನೊಂದು ಕಡೆ ಜನಸ್ವರಾಜ್ ಪಕ್ಷ ಅಂತ ಹೇಳ್ತಾ ಇದ್ರು. ಈಗ ಜನಸ್ವರಾಜ್ ಪಾರ್ಟಿ ಹೆಸರು ಹೇಳೋದನ್ನು ಬಿಟ್ಬಿಟ್ಟಿದ್ದಾರೆ. ಮುಖಾಮುಖಿಯಾದಂಥ ಫೈಟು, ಒಂದು ಕಡೆ NDA, ಒಂದು ಕಡೆ ಮಹಾಗಠಬಂಧನ್ ಅಂತ ಇದ್ದಾರೆ. ಮಹಾಗಠಬಂಧನ್ ಕೂಡ ಸರಿಯಾಗಿ ನಿರ್ವಹಿಸಲಾರದೆ ಗೊಂದಲದಲ್ಲಿದೆ, NDAಗೆ ಗೆಲುವು ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಹೀಗಾಗಿ ಬಿಟ್ಟರೆ ತನ್ನ ಗತಿ ಏನು ಅನ್ನುವಂಥ ಭಯ, ಆತಂಕ ಈತನನ್ನು ಕಾಡ್ತಾ ಇದೆ. ಹಾಗಾದರೆ ಏನು ಮಾಡಬೇಕು? ಹೇಗಾದರೂ ಮಾಡಿ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಮಾಡಬೇಕು. ಇದನ್ನೇ ಅರವಿಂದ್ ಕೇಜ್ರಿವಾಲ್ ಮಾಡಿದ್ದು. ಅರವಿಂದ್ ಕೇಜ್ರಿವಾಲನನ್ನೇ ಈತ ಯಾವಾಗಲೂ ಫಾಲೋ ಮಾಡೋದು. ಅರವಿಂದ್ ಕೇಜ್ರಿವಾಲ್ ಮೊದಲ ಬಾರಿ ಏನು ಮಾಡಿದ್ರು 2013ರಲ್ಲಿ? ನಾನು ಮುಖ್ಯಮಂತ್ರಿ ಶೀಲಾ ದೀಕ್ಷಿತ್ ಇದರ ಚುನಾವಣೆಗೆ ನಿಲ್ತೀನಿ ಅಂದರು. ಕೈಯಲ್ಲಿ ಫೈಲ್ ಹಿಡ್ಕೊಂಡ್ರು. ನೋಡಿ, ಅವರು ಮಾಡಿರುವಂಥ ಎಲ್ಲ ಭ್ರಷ್ಟಾಚಾರದ ಫೈಲು ನನ್ನ ಕೈಯಲ್ಲಿದೆ, ನಾನು ಅಧಿಕಾರಕ್ಕೆ ಬಂದ ತಕ್ಷಣ ಅವ್ರನ್ನ ಜೈಲಿಗೆ ಕಳಿಸ್ತೀನಿ ಅಂದರು. ಪಾಪ ಅವ್ರು ತೀರ್ಕೊಂಡೇ ಹೋದರು. ಆಯಿತಾ, ದೇಶಾದ್ಯಂತ ಸುದ್ದಿ ಆದರೂ ಅಣ್ಣಾ ಹಜಾರೆ ಬ್ಯಾಕ್ಗ್ರೌಂಡ್ ಇತ್ತು. ಅಷ್ಟೊತ್ತಿಗೆ ದೊಡ್ಡ ಮಟ್ಟದಲ್ಲಿ ಈತನ ಯಾವುದು ರ್ಯಾಲಿಗಳನ್ನು ಮಾಡಿದರೂ ಅದು ಯಶಸ್ವಿಯಾಗಿತ್ತು. ಹೀಗಾಗಿ ಆತನಿಗೆ ಯಶಸ್ಸು ಲಭಿಸ್ತು. ಇದನ್ನೇ ಬಳಸಿಕೊಂಡು ಆತ ವಾರಣಾಸಿ ಚುನಾವಣೆಗೆ ನರೇಂದ್ರ ಮೋದಿ ಎದುರುಗಡೆ ಇದೇ ಅರವಿಂದ್ ಕೇಜ್ರಿವಾಲ್ ಚುನಾವಣೆಗೆ ನಿಂತರು, ಠೇವಣಿಯನ್ನು ಕಳ್ಕೊಂಡ್ರು. ಈಗ ಈ PrashantKishor ಅದೇ ರೀತಿಯ ನಾಟಕವನ್ನು ಆಡ್ತಾ ಇದ್ದಾರೆ. ಹೇಗಾದರೂ ಮಾಡಿ ಸುದ್ದಿಯಲ್ಲಿರಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಈಗ ಆ ಹೆಸರನ್ನ ಪ್ರಚಾರದಲ್ಲಿರಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಅಮಿತ್ ಶಾ ಅವರನ್ನ ಹೆಸರು ಬಳಸಿಕೊಂಡು ಅವರು 3 ಅಭ್ಯರ್ಥಿಗಳನ್ನು ಹೆದರಿಸಿದ್ದಾರೆ. ಅವರು ನಾಮಪತ್ರ ಸಲ್ಲಿಸಲಿಕ್ಕೆ ಅವಕಾಶ ಮಾಡಿಕೊಡಲಿಲ್ಲ ಅಂತ ಹೇಳ್ತಾರೆ. ಅಮಿತ್ ಶಾ ಅವರು ರಾಜಕಾರಣ ಮಾಡ್ತಾರೆ, ಆತ ಚಾಣಕ್ಯ, ಎರಡು ಮಾತಿಲ್ಲ, ಸ್ಟ್ರಾಟಜಿ ಮಾಡ್ತಾರೆ. ಆದರೆ ಹೋಗಿ ಹೋಗಿ PrashantKishor ಪಕ್ಷದ ಅಭ್ಯರ್ಥಿಗಳನ್ನು ಈ ರೀತಿಯಾಗಿ ಕಿಡ್ನ್ಯಾಪ್ ಮಾಡಿ ಅವರು ನಾಮಪತ್ರ ಸಲ್ಲಿಸಲಾರದ ಹಾಗೆ ಮಾಡುವಂಥ ದುಸ್ಥಿತಿ ಭಾರತೀಯ ಜನತಾ ಪಾರ್ಟಿಗೂ ಬಂದಿಲ್ಲ, NDAಗೂ ಬಂದಿಲ್ಲ, ಅಮಿತ್ ಶಾ ಅವ್ರಿಗಂತೂ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಈಗ ನಿಜವಾಗ್ಲೂ ಅದೃಷ್ಟವಂತರು ಯಾರು? ಅದೃಷ್ಟವಂತರು ಯಾರು ಅಂದರೆ, ಯಾರು 3 ಜನ ತಪ್ಪಿಸ್ಕೊಂಡು ಓಡಿ ಹೋದ್ರಲ್ಲ ಈ ಅಮಿತ್ ಶಾ ಹೆಸರು ಹೇಳಿ, ಅವರು ಬಚಾವು. ಯಾಕೆಂದರೆ ಯಾವ 243 ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳನ್ನ ಹಾಕಿದಾರಲ್ಲ ಈ PrashantKishor, ಅವ್ರು ಯಾರೂ ಕೂಡ ಠೇವಣಿಯನ್ನು ಉಳಿಸ್ಕೊಳ್ಳುವಂಥ ಸಾಧ್ಯತೆ ಇಲ್ಲ. ಚುನಾವಣೆ ಫಲಿತಾಂಶ ಬರುತ್ತೆ, ನಿಮಗೆ ಗೊತ್ತಾಗತ್ತೆ ನೋಡಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.